ದಾಸಳು ಚಂದ ಇದೆ ಇಲ್ಲಿ.
ಹ್ಮ್ ನಂದನ
ಬಾಳೆ ತೋಟ ಎಲ್ಲ ಒಣಗೋಯ್ದು ಪಾಪ.
ಬೇರೆಯವ್ರದ್ದು.
ಮೊದ್ಲು ನಿನ್ನ ಅಪ್ಪ ಅಮ್ಮ ಇಲ್ಲೇ ಇರ್ತಿತ್ವಾ?
ಇಲ್ಲ, ಅಪ್ಪನ ಮನೆ ಮೊದ್ಲು ಯಾರು ಇರ್ತಿದ್ದಿಲ್ಲ ಇಲ್ಲ. ಅಪ್ಪನ ಮನೆ ಜಮೀನು ಇದ್ದ ಇಲ್ಲಿ, ಅದು ಅಲ್ಲೊಂದು ಎಕರೆ ತೋಟ.
ಹ್ಮ್ ಹ್ಮ್
ಅವು ಇಲ್ಲಿ ಈಚೆ ಹತ್ತಿ ಇಲ್ಲಿ ಬಂದು ಒಳಗಿದ್ವಾ.
ಹಾ, ಇಲ್ಲೇ ಹೆಬ್ಬಳ್ಳಿಲ್ ಮನೆ ಮಾಡ್ಕೊಂಡಂಗೆ.
ಹಾಂ, ಹಾಗೆ ಹೀಗೆ ಜಮೀನಿಗೆ ಬಂದು.
ಇದು ಸುಮಾರು ಬೆಟ್ಟ ಬೆಣನೆ.
ಹ್ಞೂ, ಅವು ಮನೆ ಕಟ್ಟೋದೆ, ಮನೆ ಕಟ್ಟೋಳಿ ಎಲ್ಲ ಇದು ಮಾಡ್ತಾ ಇದ್ವಿ.
ಹ್ಮ್ ಸುಮಾರು ಮನೆ ಇದ್ದ ಇಲ್ಲಿ. ಆಚೆ ಕೊಟ್ಟಿಗೆ ನನ್ನ.
ಅದು ಮಿಷನ್ ಮನೆ.
ಹ್ಮ್ ಹ್ಮ್
ಜಾಸ್ತಿ ಹೂವಿನ ಗಿಡ ಮಾಡ್ತೇವೆ
ಹ್ಮ್ ದಾಸವಾಳ ಗಿಡದಲ್ಲೇ ಸುಮಾರು ಕಲರ್ ಇದ್ದಕ್ಕು.
ಜಾಸ್ತಿ ಗಿಡ ಮಾಡ್ತೇವೆ. ಮನೆಯೆಲ್ಲ ಬಿಚ್ಚಾಕಿದ್ದಾರೆ.
ನಾ ಇದ್ದೆ ಬಿಟ್ಟಕ್ಕೆ ಕೈಯಲ್ಲೂ ಒಂದು ಮನೆ ಮಾಡಿಕೊಟ್ಟಿದ್ದೆ. ಆಯ್ತ್ರಿ, ಇಲ್ಲಿ ನೋಡಿದ್ದೆ ನೀನು.
ಹಾ ಹ್ಮ್ ಆಕೆ ನೋಡ್ಕೊಂಡು ಒಪ್ಪಳೆ ಬಂದ.
ಕರ್ಕ ಬಂದಿರ್ತದೆ.
ಚಲೋ ಆಗ್ತದೆ ನಿಮ್ಮ ಮಗ ನೋಡಿದ್ದಿಲ್ಲ ನೀನು, ಬಂದಿಲ್ಲ.
ಹ್ಮ್ ಹೌದು,
ಎಲ್ಲ ಅರಮನೆ ಮಾಡ್ಕೊಂಡಿದ್ದೆ ಕಾಣ್ತಾ ನಿನ್ಗೀಗ.
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ.
ಹಾ,
ನಾನು ಕವ್ವ
ಅದೇ ಪ್ರೇಮನವೆಲ್ಲ ಬಂದಿದ್ದೇನೆ.
ಪ್ರೇಮನವಲ್ಲ
ಆಯಿ ಚಿಕ್ಕಮ್ಮ.
ಹ್ಮ್ ಆಯ್ತು ಚಿಕ್ಕಮ್ಮ.
ನಂಗೆ ಹಿಂಗೆ ಹೋಗೋ ಹಿಂಗೆ ಹೋಗ್ ಹೋಗ್ಬಿಡಲ್ಲ ಅಂತ.
ನಂಗೆ ನಿಂಗಳ ನೋಡಿ ಕರೆ ಹೌದು. ನಾನು ಬೆ ಇದಾಗ ಖುಷಿ ಪಟ್ಕೊಂಡು ಇನ್ಸ್ಪಿರೇಷನ್ ಆಗುತ್ತೆ.
ಹ್ಮ್
ಈ ವಯಸ್ಸಲ್ಲಿ ಇಬ್ರು ಎಷ್ಟು ಇದಿದ್ರು ಹೇಳಿ.
ಗಾಯತ್ರಿ ನಾ ಬೈತೀರ ಶಿವ, ಅವು ಮಾತ್ರ ಬೈತಿಲ್ಲ, ಅವಕ್ಕೆ ಮಾತ್ರ ಹಿಂದೆ.
ಎಷ್ಟ್ ತೊಂಬತ್ತು ವರ್ಷ ಆತ?
ಹಾ, ಎಂಬತ್ತ ಅಲ್ಲ, ನಾ ಬೈತಿ, ಅವ್ರು ಬೈತಿಲ್ಲ.
ಹ್ಮ್ ಹ್ಮ್
ಅವ್ರು ಸಿಟ್ಟು ಸರಿಯಾಗಿ ಮಾಡ್ತಿಲ್ಲ.
ತಣ್
ಒಂದು ಆ ಆನ ಮಜಾಕ ನಮ್ಮ ಸಿಟ್ಟಾರು ಅವ್ರಿಗಂತೂ ರಾಶಿ ಸಮಾನ.
ಹ್ಮ್
ಅವಕ್ಕೆ ರಾಶಿ ಪ್ರೀತಿ ಇತ್ತು.
ಆಕೆ ಖುಷಿ ಆಗ್ತುಂಟು ನಂಗೆ ನೋಡೇ ರಾಶಿ ಖುಷಿ ಆಯ್ತು. ನಾವು ಹಿಂಗೆ ಇರೋಳಿ, ಗಂಡ ಹೆಂಡತಿ ಅಂದ್ರೆ ಹೆಂಗೆ ಇರೋಳಿ.
ಅಯ್ಯೋ ಇರ್ಲಿ ಮಗ, ಇದಕ್ಕಿಂತನವ
ಹ
ನಮ್ಮನೆ ಒಂದು ವಿಡಿಯೋ ಮಾಡೋಣ.
ಹೊಸ ಮನೆ ಕಟ್ಟೋದಿಕ್ಕೆ ಅಂತೇಳಿ ಮನೆಯೆಲ್ಲ ಬಿಚ್ಚಿದ್ದಾರೆ. ಮತ್ತು ಇದು ತುಂಬ ಹಳೆ ಕಾಲದ ಮನೆ. ಮತ್ತು ಮುಂದೆಲ್ಲ ಬಿಚ್ಚಿರೋದ್ರಿಂದ ಜಾಗ ಕೂಡ ಜಾಸ್ತಿ ಇರಲ್ಲ. ಒಂಥರ ನಾಚಿಕೆ ಆಗುತ್ತೆ, ವಿಡಿಯೋ ಮಾಡಬೇಡ ಅಂತೇಳಿ ಅತ್ತೆ ಹೇಳಿದ್ರು. ಒಂದ್ಸರಿ ನಗ್ತಾ ಹೇಳಿದ್ರು ಅವರು ತಮಾಷೆಗೆ. ಆಮೇಲೆ ನಾನು ಹೇಳಿದೆ ಅವರಿಗೆ, ಮುಂದೆ ಹೊಸ ಮನೆ ಆದರೆ ಈ ಮನೆ ಮತ್ತೆ ನೋಡೋದಕ್ಕೆ ಸಿಗಲ್ಲ ಅಲ್ವಾ, ಅದಕ್ಕೆ ವಿಡಿಯೋ ಮಾಡಿರ್ತೀನಿ, ವಿಡಿಯೋದಲ್ಲಿ ನೋಡ್ಕೋಬೋದು ಮುಂದೆ ಅಂತೇಳಿ.
ಬನ್ನಿ
ಹಾಂ
ಕೂತ್ಕೊ ಮಗ.
ಹೌದು, ಅದೇ ನಾ ಅಲ್ಲಿಂದ ನೋಡ್ಕೊತಿದ್ವಲ್ಲ.
ಹಾ,
ತೊಂಬತ್ತು ವರ್ಷ ಎಷ್ಟು ಗಟ್ಟಿ ಇದ್ದ, ಚಲೋ ಖುಷಿ ಆಗ್ತು.
ಅಲ್ಲ, ಅವಕ್ಕೆ ಹಿಂಗೆ ಮತ್ತೆ ಅಂತದಿಲ್ಲ ಬಿ ಪಿ ಶುಗರು ಏನೂ ಇಲ್ಲ.
ಹ್ಮ್, ಯಾವ ಹೆಲ್ತ್ ಪ್ರಾಬ್ಲಮ್ ಇಲ್ಲ.
ಇದಕ್ಕಿಂತ ಮಾರು ಮಂದಿ ಹೆಚ್ಚಾಗೋದು ಆಪರೇಟ್
ಅದು ವಯಸ್ಸಿಗೆ, ಅದು ಈ ವಯಸ್ಸಿಗೆ
ಚಿಕ್ಕದು ಮನಿಕೆ ಒಂದಿಯಲ್ಲೇ.
ಓ ಇಲ್ಲೇ ಮಾಡ್ಕೊಂಡು
ಜ್ಞಾಪಕ ಶಕ್ತಿ ಸರ್ವ ಕಡಿಮೆ
ಅದು ಇಷ್ಟು ವರ್ಷಕ್ಕೆ ಅದು ಇದಪ್ಪದೆ ದೊಡ್ಡದು ಅದು.
ಅದು ಬೇಕು ಬೇಕು ಇಟ್ಟೆ ಕಾಸಿಡ್ತೀವಿ ಮತ್ತೆ ತಕೊಂಬಂದು.
ಸಟ್ನೆ ಹಿಂಗೆ ಹಂಬಲಾಯ್ತು.
ನಂಗಕ್ಕೆ ನೆನಪಿನ ಶಕ್ತಿ ಇರ್ತಿಲ್ಲ,
ಹಂಬ ಇರ್ತೀವಿ ಪಾಪ.
ತೊಂಬತ್ತು ವರ್ಷ.
ನೆನಪಿರ್ತಿಲ್ಲ.
ಹ್ಮ್ ಹ್ಮ್
ವಯಸ್ಸಾದ್ಮೇಲೆ ಅಷ್ಟೇ.
ಹ್ಮ್
ಹೋಗ್ರಿ ಮತ್ತೆ ಹಂಬಲ ಮಾಡ್ಕೊಂಡು
ವರ್ಷ ಆದವ್ರಿಗೆ ಹಂಗೆ ಮೇನ್ ಇಕ್ಕಳಂದ್ರೆ ನಂಗೆ ಒಂಥರ ಇನ್ಸ್ಪಿರೇಷನ್ ಆಗೋದು.
ಗಾಜಿ ರಾಶಿ ಖುಷಿ ಆಗೋದಡ.
ಹೌದು, ರಾಶಿ ಖುಷಿ ಆಗೋದು ಇಬ್ಬರು ಜೋಡಿ ನೋಡಿ ಅಲ್ಲೆಲ್ಲ. ಈ ವಯಸ್ಸಲ್ಲಿ ಎಷ್ಟು ಪ್ರೀತಿ ಅಜ್ಜಿ ಅಜ್ಜನ
ಹಿಂಗಾಗಿ
ಅಲ್ಲ, ನಾ ಬೈತೆ, ನೀ ಹಾಕ್ತಾ ಬೇಡ, ನಾ ರಾಶಿ ಬೈತೆ ಅವ್ರಿಗೆ, ಅವ್ರು ಮಾತ್ರ ಬೈತಲೆ.
ಕಾಲ್ ಮೇಲೆಲ್ಲ ಶಾಲೆಲ್ಲ ಹಾಕಿ ಊಟ ಮಾಡೋದ್ ಬೀಳಲ್ಲ ಗಾಳಿ.
ಅವನು ಯಾವಾಗ
ನೀವು ಅವರೆಲ್ಲ ಸಣ್ಣಕ್ಕಿದ್ದಾಗಲೇ ಇಲ್ಲೊಂದು ಗದ್ದೆ ಮನೆ ಹೇಳಿ ಹೆಣ್ಣು ಮದ್ವೆ ಆದ ಕೂಡಲೇ ಈ ಜಗಲಿ ದೇವ್ರೊಳ ಹೆಂಗ್ಳು ರೂಮ್ ಎಲ್ಲ ಸೇರಿ ಒಂದು ದೊಡ್ಡ ಹಾಲಾಗಿತ್ತು ಅದು. ಭತ್ತ ಸರಿಯಾಗಿ ಓಡನ್ನಾಗಿತ್ತದ.
ಹಾ ಹಾ ಹೆಬ್ಬಳ್ಳಿ ಮನೆ ಹಂಗೆ.
ಕಡೆ ಪಾರ್ಟಿಷನ್ ಮಾಡಿ. ಹಾ, ಇಲ್ಲಿ
ಆರ್ ಆರು ಅಂಕನು ಒಂದೇ ದೊಡ್ಡ ಹಾಲು, ಅಲ್ಲೇ ಅಡುಗೆ ಮಾಡ್ಕೊತಿದ್ವಿ.
ಇಲ್ಲಿ ಒಂದು ಗಾಡಿತ್ತು ಸೊಕ ಹಿಂಗೊಂದು ಪಾಟಿಕಲ್ ಹಾಕೊಂಡು ಕಡೆ ಹಂಗ ಬೇರೆ ಆದ್ಮೇಲೆ ಅಡ್ಗೆ ಯಾರು ಬಂದ್ರು
ಹ್ಮ್ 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 ಇದ್ನ
ಅಡುಗೆ ಮನೆ ಮಾಡ್ಕೊಂಡು.
ಬಾಳೆ ಕಲ್ಲೆಲ್ಲ ಜಾಗಿಲ್ಲ ಹೇಳಿ ಹಾ ದೊಡ್ಡಕ್ ಮಾಡ್ಕೊಂತೀವಿ.
ದೊಡ್ಡದಿದ್ ಚಂದ ಇದ್ದು ನೋಡಿ ಹಂಗ ಅಂದ್ರೆ ಅಷ್ಟು ಹಳೇದ್ ಮಾಡೋದೆಲ್ಲ ಈಗೆಲ್ಲ ಸಿಕ್ಕುದೇ ಅಪರೂಪ.
ಅಯ್ಯೋ ಗಾಯತ್ರಿ ಅಂತ ತಂದಿದ್ದೆ, ಗಾಯತ್ರಿಗೆಲ್ಲ ತಂದಿದ್ದು ತಂದಿದ್ದು ಮಪ್ಪ ಗಾಯತ್ರಿ.
ನಂಗೆ ಹಿಂಗಿನ ಮನೆಯೆಲ್ಲ ಖುಷಿ.
ಇದ್ರಷ್ಟು ತಂಪು ಆಫೀಸು ಮನೆ
ತಂಪು, ರಾಶಿ ತಂಪಿದ್ದು.
ಅಲ್ಲ, ಇದು ಅಂಕಲ್ ಮಾಗೆ ಮನೆ ಯಾವಾಗಲೂ ತಂಪೆ.
ಮೇಲೆಲ್ಲ ಅಡಕೆ ದಬ್ಬೆ ಇದು ಹೇಳೋಣ. ಹೌದು.
ಇದು ಆಸತಿ ಮನೆ ಅಲ್ಲ ಅಲ್ಲ ನೀ ಹೆಬ್ಬಳ್ಳಿಲಿ.
ಹ್ಮ್ ಹೆಬ್ಬಳ್ಳಿಲ ಅಲ್ಲ, ಆದ್ರದ್ದು ಒಂಥರ ತಗಡ್ ತರ ಇದ್ದು ಅಷ್ಟು ಇಷ್ಟು ತಂಪತ್ತಿಲ್ಲ.
ಹ್ಮ್ ಹ್ಮ್ ತಂಪಾಗ್ತಿರೋದು.
ಬೆಕ್ಕು ಓಡೋಕ್ ಶುರು ಮಾಡ್ತು. ಬಾವಿ ಮಣ್ಣಿಂದೇ ಎಕ್ಕು ಅಲ್ದ?
ಹಾ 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 ಚಿಪ್ಪುಗಳು ಕಟ್ಟಿದ್ದು ಮೇಲೆ ಮಣ್ಣಿನ ಗೋಡೆ ಚಿಪ್ಪುಗಳು ಕಟ್ಟಿದ್ದು.
ಮಣ್ಣಿನ ಬಾವಿನೇ ಎಕ್ಕು. ಹಾ ಹಾ ಹ್ಮ್
ಅದು ಎರಡು ಬಾವಿ ಇದು, ಮತ್ತೊಂದು ರಿಂಗಿನ ಬಾವಿ, ಮತ್ತೊಂದು ಇದು.
ಹ್ಮ್ ಆಚೆ ಆಚೆಗೆ ಹಾ ಕಾಣಿಸ್ತಿದ್ದು.
ಹ್ಮ್ ಈ ಬಾವಿ ರಾಶಿ ಕಾಣ್ತಿಲ್ಲ.
ಇದೆಲ್ಲ ಅಜ್ಜನೇ ಮಾಡದ್ದ?
ಹಾ
ಅಜ್ಜನೇ ಕಟ್ಟದ್ದ ಮಣ್ಣೆಲ್ಲ ಹೊಡೆದು?
ಎಂತನ ಹಾ ಅಜ್ಜನೇ ಮಣ್ಣು ಕೊಟ್ಟರು ಅಜ್ಜನೆಯ.
ಹ್ಮ್ ಈ ಗೋಡೆನೂ ಅಜ್ಜನೆಯ?
ಈ ಈ ಸುತ್ತಮುತ್ತ ಗೋಡೆಷ್ಟು ಅಜ್ಜನೇ ಹಾಕಿದ್ದೆ.
ಹ್ಮ್
ಅಂಕಲ್ ಗೋಡೆ ಮಾತ್ರ ಇದು ಹೆಂಗೋ ಹೊತ್ತಾಗ ತಗೊಂಡು ಹಿಸನ್ ಅಂತ ತಗೊಂಡು ಇದು ಅಜ್ಜ ಹಾಕಿದ್ದ.
ಹ್ಮ್ ಹ್ಮ್ ಅಜ್ಜಿ ಜೋರಿದ್ದಂಗಾರೆ.
ಮತ್ತೆ ಯಾರೋ ಆಗ ಬಂದ್ರಿ ಮತ್ತೆ ಕೆಲ್ಸಕ್ಕೆ ಸಾಮಾನ್ಯ ಜೋರಿದೆ.
ಈಗೂ ಮಣ್ಣು ಕ ಹೊಡಿತಾಳದ್ ಕೇಳಿ ನಂಗ ಅದು ಈ ವಯಸ್ಸು ಅದೇ ಹೇಳ್ತಾ ಇದ್ವಲ್ಲ, ಈಗೂ ಮಣ್ಣು ಗೋಡೆ ತೆಗ್ದಲ್ಲೆಲ್ಲ ಹೋಗಿ ಮಣ್ಣು ಹೊಡಿತಾಳೆ,
ಅಯ್ಯೋ ಮಣ್ಣು ಆ ಗೋಡೆಲ್ಲ ಬಿದ್ದಿದ್ದಾರೆ, ಮಣ್ಣು ಹೊಡ್ಕೊಳ್ತೀವಿ. ಅಲ್ಲ ತಾವು ಮಾಡಿ ಅದು ಹಾಳು ಮಾಡಿಬಿಟ್ಟು ಹೊರಗಂದು ಮನ್ಸಿಗೆ ಬಂದತ್ತ ಅಂಥದ್ದು ನಾವು ಗೊತ್ತಿಲ್ಲ.
ಮನ್ಸಿಗೆ ಬಂದ್ ಹೋಗ್ತಾಳೆ.
ನಾವೆಷ್ಟು ಹೇಳು ತಿಳಿತಿಲ್ಲ ಗಾಯತ್ರಿ ಅಂತ ಮಾಡ್ತೀವಿ.
ಅದು ವಯಸ್ಸಾದ್ಮೇಲೆ ಹೇಳು ಅವಕ್ಕೊಂಥರ ಮನ್ಸಿಗೆ ನಾವು ಕಟ್ಕ ಬಂದ್ ಮನೆ ಇದು ಆ ತಲೆ ಇರ್ತು.
ಹ್ಞೂ ಅವಕ್ಕೆ ಆ ಥರ ರಾಶಿ ಇದ್ದು ಇಲ್ಲಂಗೆ ನೀರು ರಾಶಿ ಇದು ಬಾವಿ ಅಷ್ಟೇ. ಅದು ಕಡೆಗೆ ನೀರು ಸಾಲ್ತಿಲ್ಲ ಇದೇ ಹೊತ್ತಿಗೆ ಮತ್ತೊಂದು ತೆಗೆದು ಎರಡು ನೀರು ಸಾಕಾಗ್ತದೆ ಕಡೆ
ಹ್ಮ್ ಕಲ್ಲು. ಹ್ಮ್ ಹ್ಮ್ ಚಲೋ ಇದ್ದು ಬಾವಿನು ಎಲ್ಲ ಸುತ್ತಲೂ ಕಲ್ಲು ಕಟ್ಕೊಂಡ್ ಇದ್ ಮಾಡೋದ, ಕಲ್ಲು ಶಿಲೆ ಕಲ್ಲು ಚಿಕ್ಕ.
ಬಾವಿ ನೀರು ಅದಕ್ಕೆ ಒಳಗೆ ಚೀಪುಕಲ್ಲು ಕೊಟ್ಟು ಚೀಪುಕಲ್ಲು ಕರಿಕಲ್ಲು.
ಹ್ಮ್ ಇದು ಅಜ್ಜನೇ ಇದ್ ಮಾಡತ್ತ?
ಹಾಂ ಅಲ್ಲ, ಗೋಡೆ ಮೇಲೆ ಕಟ್ಟಿದ್ದು, ಅದು ಕಟ್ಟ ಬೇರೆ.
ಈ ಮಣ್ಣು ಕಟ್ಟೋದಲ್ಲ ಅಜ್ಜ.
ಹಾಂ, ಅಮ್ಮನ ಕೊಡ್ತಾರೆ ಅಜ್ಜ ತೀರ್ಪದ ಅದು ಅವರ ಅಂದಾಜೆ.
ಹ್ಮ್ ಹ್ಮ್ ಹಾ, ಅಣ್ಣ ತಮ್ಮ ಇಬ್ರು.
ಆಮೇಲೆ ಇದೆ ಮತ್ತೊಂದು ಸರಿ ಶ್ರೀಪತಿ ಅಣ್ಣ ತಮ್ಮ ಎಲ್ಲ ಕೂಡ ಮಾಡಿದ್ದು, ಒಬ್ಬೊಬ್ಬರೆಲ್ಲ ಮಾಡಿದ್ವಿ.
ಹ್ಮ್
ಗೋಡೆ ಮಣ್ಣು ಕಟ್ಸಕ್ಕಾದ್ರೆ ಮಣ್ಣು ಕಲ್ಸ್ಕೊಟ್ಟು ಅವು ಹಾಕಿದ್ದು.
ಹಾ, ಹೊಡೆದದ್ದು ಗೋಡೆ.
ಹಾಂ ಹಾಂ, ಅವು ಹೊಡೆದು. ಹಾಂ,
ಎಷ್ಟು ವರ್ಷ ಆಯ್ತು ನೋಡಿ ಈ ಮಣ್ಣು ಗೋಡೆ ಯಾರು ಎಷ್ಟು ಚಲೋ ಬಂತು.
ಅಲ್ಲ, ಮಣ್ಣು ಕೊಡ ಅಂತ ಮಾರಿದ್ರು ಅಷ್ಟು ಮಣ್ಣು ಕೊಡೆ ಮರಿ.
ಹಾ, ಒಳ್ಳೆ ಬಂದೋಬಸ್ತಿದ್ದು ಮಣ್ಣು ಗೋಡೆ ಯಾರು.
ಅಲ್ಲ, ಮಣ್ಣು ಕೊಡೆ ಅಂದ್ರೆ ತೆಗಿ ಅದು ಅಷ್ಟು ಕಲ್ಲುಗೊಜ್ಜು ಮಣ್ಣೆ, ಅಷ್ಟು ಆಗದು, ಅಷ್ಟು ಕಲಸಿ ಕಲ್ಲುಗೊಜ್ಜು ಮಣ್ಣೆ ಬರೆಯ.
ಕಲ್ಗೋದು. ಹ್ಮ್ ಎಷ್ಟು ವರ್ಷ ಆಯ್ತು ಈ ಮನೆಗೆ ಸುಮಾರು?
ಐವತ್ತು ಅರವತ್ತು ವರ್ಷ ಆಗುತ್ತೆ.
ಐವತ್ತು ಅರವತ್ತು ವರ್ಷದ ಮೇಲೆ ಮನೆನಾ? ಖುಷಿ, ಈ ಮನೆ ನೋಡು, ಅಜ್ಜನೇ ಮಣ್ಣು ಹೊಡೆದು ಕಟ್ಟೋದಡ. ಐವತ್ತು ಅರವತ್ತು ವರ್ಷ ಆತಡ ಮನೆಗೆ.
ಓ, ಇಡೀ ಮನೆ ಅಜ್ಜನೇ ಹೊಡೋದು.
ಹ್ಮ್, ಈ ಗೋಡೆಲ್ಲ ಅಜ್ಜನೇ ಮಣ್ಣು ಹೊಡೆದು ಕಟ್ಟೋದಡ.
ಈ ಗೋಡೆ, ಹಾಂ, ಈ ಗೋಡೆ ಎಲ್ಲ ಹೌದು. ಒಳಗಡೆ ಪಾಯ ಗೋಡೆ.
ಅದಕ್ಕೆ ಅದಕ್ಕೆ ಬಿಡ್ಸಲ್ ಇಷ್ಟ ಆಗ್ತಿಲ್ಲ, ಬೇಜಾರಾಗ್ತದ.
ಅದಕ್ಕೆ ಅವ್ನ್ ಬಿಡ್ಸಲೆಲ್ಲ ಮಣ್ಣು ಮಣ್ಣು.
ಬಿಡ್ಸಲ್ಲ ಅಂದ್ರೆ
ಈ ಮನೆಯಲ್ಲಿ ಹೊಸ ಮನೆ ಮಾಡಾಳಿ ಒಡದಲ್ಲೆಲ್ಲ ಹೋಗಿ ಮತ್ತೆ ಮಣ್ಣು ಹಾಕ್ನಾಡ.
ಹಾಂ, ಹೊಸ ಮನೆ ಮಾಡುವ. ಈ ದಬ್ಬೆ ಮನೆ ವಾರ್ಲಿ ಬರ್ತದೆ ತಂಗಿ.
ಒಡದಲ್ಲೆಲ್ಲ ಮತ್ತೆ ಮಣ್ಣು ಇದ್ ಮಾಡಿ ಹಿಂಗೆ ಮಣ್ಣು ಮನೆ ಮಾಡ್ತನಾಡ.
ಈ ದಬ್ಬೆ ಮನೆಗೆ ವಾರ್ಲಿ ಬರ್ತದೆ, ವಾರ್ಲೆ ರಾಶಿ.
ಮಲ್ಲಿಗೆ ಸುಮಾರು ಆಗ್ತಕ್ಕು
ಮದುವೆ ಬಗ್ಗೆ ನಾವು ಕ್ಯಾಶ್ನಾಗ ತಂದೆ.
ನೋಡಿ, ಇಲ್ಲಿ ಒಲೆಗಿಲೆಲ್ಲ ಇತ್ತು.
ಸುಮಾರು ಕೊಯ್ಕೆ ಬಂದಿ.
ಆಟಾಯಿ ಮರೆ.
ಹಾಂ, ಬರಗಾಯ್ತ್ರಿ. ಎಷ್ಟು ಬೇಕಾದ್ರೆ ಹೊಲ ಹೋಗಂತೂ ಗಾಯತ್ರಿ.
ಹ್ಮ್ ಓ ಹಾ, ಇದು ಅಮೆರಿಕ ತಾವರೆ.
ಏನು ತಿಂತದಣ್ಣ ಹೋಗು. ಹಾಂ, ಬರ್ತಾವರೆ.
ನಂಗೆ ಬೆಂಗಳೂರಲ್ಲೂ ಬೆಳೆಸಿದ್ದೆ.
ಹೌದಾ?
ಹ್ಮ್ ಈ ಗುಲಾಬಿ ಎಲ್ಲ ಚಂದ ಇದ್ದು. ಸುಮಾರು ಮನೆ ಹೂವಿನ ಗಿಡ ಇದ್ದಕ್ಕೂ.
ರಾಶಿ ಹೋಗುತ್ತೆ.
ಮ್ಯಾವ್ ಮ್ಯಾವ್. ಅರಿಶಿ ಸುಮಾರು ಬೆಕ್ಕಿದ್ದು ನೋಡಿದ್ಯಾ?
ಎರಡ್ ಬೇಕು ನೋಡ್ದೆ, ಇನ್ನೇನ್ ಯಾವ್ದಿಲ್ಲ.
ಅಲ್ಲೊಂದ್ ಬೆಕ್ ಮನೆ ಇದ್ದು
ಎಷ್ಟ್ ಬೇಕಿದೆ ಇಲ್ಲಿ?
ನೋಡಿದ್ದು. ಮುರ್ಲಣ್ ಸಿಪ್ಪೆ ಎಲ್ಲ ಒಣಸಿಟ್ಟಿದ್ದ. ಈಗ ಕೂಡ ಜ್ಯೂಸ್ ಕೊಟ್ಟಿದ್ವಲ್ಲ ಇದ್ರದ್ದೇ. ಇಲ್ಲೆಲ್ಲ ಹುಲ್ಲನ್ನ ಈ ತರ ಇಟ್ಟಿದ್ದಾರೆ. ಭತ್ತ ಬೆಳೆಯೋ ಗದ್ದೆ ಇದು ಇಲ್ಲಿರೋದು. ಅದಕ್ಕೆ ಹುಲ್ಲೆಲ್ಲ ಗಾದೆ ಹಾಕಿಟ್ಟಿದ್ದಾರೆ, ಭತ್ತ ಎಲ್ಲ ತೆಗೆದು. ಅತ್ತೆಯ ಚಿಕ್ಕಪ್ಪನ ಮನೆಗೆ ಬಂದಿದ್ವಿ. ನಾನಿನ್ನು ನೋಡಿರ್ಲಿಲ್ಲ ಇಲ್ಲಿ, ಫಸ್ಟ್ ಟೈಮು. ಅದಕ್ಕೆ ಇಲ್ಲೆಲ್ಲ ಓಡಾಡಿ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಮಾತ್ರ. ಈ ಹಳ್ಳಿ ನೇಚರೆಲ್ಲ ಒಂಥರ ಚೆನ್ನಾಗಿರುತ್ತೆ.
ನಾ ಮೂರ್ ಬೇಕು ನೋಡ್ದೆ.
ಮೂರ್ ಬೆಕ್ಕ ನೋಡಿದ್ಯಾ? ನೋಡು, ಮಾವಿನಕಾಯಿ ಇಷ್ಟ ಇದೊಳಿ. ಸಿಕ್ಕಾಪಟ್ಟೆ ಮಾವಿನಕಾಯಿ ತುಂಬ ಇದು. ಎಲೆಕ್ಕಿಂತ ಹೆಚ್ಚು ಮಾವಿನಕಾಯಿ ಇದ್ದು.
ಸಾಮಾನೆಲ್ಲ ಇಡೋ ಗೋಡೌನ್ ಇದು. ಅದು ಗೋಡೌನೇ. ಬೌ ನೋಡು, ಖಾರ ಕಡಿಮೆ ಇದು. ಇದು ನೋಡಿ, ಕ್ಯಾಪ್ಸಿಕಮ್ ಥರನೇ ಇದೆ. ಯಾವ ಮೆಣಸು ಅಂತ ಗೊತ್ತಿಲ್ಲ ನನಗೆ. ಹಣ್ಣಾದ್ಮೇಲೆ ಈ ಥರ ಯೆಲ್ಲೋ ಕಲರ್ ಆಗಿದೆ.
ಪೆಪ್ಪರ್ ಪೆಪ್ಪರ್
ಪುಟ್ ಪುಟ್ಟ ಕ್ಯಾಪ್ಸಿಕಮ್ ಥರ ಇದ್ದಪ್ಪ.
ಇಲ್ಲಿ ನೋಡಿ ನಾಯಿನ, ಎಷ್ಟು ಕ್ಯೂಟ್ ಆಗಿದೆ ಮಾತ್ರ, ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದೆ.
ಈ ದಾಸವಾಳ ಕಲರ್ ಎಷ್ಟು ಚಂದ ಇದೆ ಈ ದಾಸವಾಳ. ಇದು ಕೂಡ ಇಲ್ಲಿ ತುಂಬ ಥರ ದಾಸವಾಳ, ಗುಲಾಬಿ ಎಲ್ಲ ಬೆಳೆಸಿದ್ದಾರೆ. ಇದೆಲ್ಲ ಈ ಬೇಸಿಗೆಗಾಲದಲ್ಲಿ ಆಗುವಂಥ ಹೂಗಳು. ಇಲ್ಲಿ ಮಣ್ಣಲ್ಲಿ ಹಾಕಿದ್ದಕ್ಕೆಲ್ಲ ಜಾಸ್ತಿ ಕೇರಿಂಗ್ ಏನು ಬೇಕಾಗಲ್ಲ. ಇವೆಲ್ಲ ನಿಮಗೆ ಬೇಸಿಗೆಗಾಲದಲ್ಲಿ ನೋಡೋದಕ್ಕೆ ಸಿಗುವಂಥ ಹೂಗಳು, ಬೇಸಿಗೆಗಾಲದಲ್ಲಿ ಆಗುವಂಥ ಹೂಗಳಿವೆಲ್ಲ. ಇದರಲ್ಲಿ ತುಂಬ ಕಲರ್ ಇರುತ್ತೆ. ಇಲ್ಲಿ ಮನೆ ಸುತ್ತಮುತ್ತಲು ತುಂಬ ಜಾಗ ಇದೆ ಮಾತ್ರ. ಆ ಬಂದೆ. ಈ ವಯಸ್ಸಲ್ಲಿಯೂ ಕೂಡ ಎಷ್ಟು ಪ್ರೀತಿಯಿಂದ ಇದ್ದಾರೆ ಇವರಿಬ್ಬರು, ಎಷ್ಟು ಖುಷಿ ಆಗುತ್ತೆ ನೋಡೋದಕ್ಕೆ. ಇವ್ರನ್ನ ನೋಡಿ ಕಲಿಯೋದು ತುಂಬಾ ಇದೆ ಅಂತ ಅಂದ್ಕೊಂಡೆ ನಾನು. ತುಂಬ ಪ್ರೀತಿ ಪಟ್ಕೋತಾರೆ. ಅವ್ರು ಹೇಳೋದು ಮಾತು ತುಂಬ ಖುಷಿ ಕೊಡ್ತವ್ರು. ಯಾವತ್ತೂ ಕೂಡ ಅಜ್ಜ ಸಿಟ್ಟೇ ಮಾಡ್ಕೊಂಡವರಲ್ಲಂತೆ, ಎಷ್ಟು ಪ್ರೀತಿ ಮಾಡ್ತಾಯಿದ್ರಂತೆ ಅಜ್ಜಿನ, ಅಜ್ಜಿ ಹೇಳ್ತಾ ಇದ್ರು. ನಿಜವಾಗ್ಲೂ ಈ ರೀತಿ ದಾಂಪತ್ಯ ಜೀವನ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಸ್ವರ್ಗ ಸುಖ ಅಂತ ಹೇಳ್ಬೋದು. ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಇವರಿಬ್ಬರು ಚೆನ್ನಾಗಿದ್ದಾರೆ ಅಂತಂದರೆ ಕೊನೆಯವರೆಗೂ ಒಬ್ಬರಿಗೆ ಒಬ್ಬರು ಆಧಾರ ಆಗಿರ್ತಾರೆ. ಗಂಡ ಹೆಂಡತಿನ ಒಂದು ರಥದ ಎರಡು ಗಾಲಿ ಅಂತ ಹೇಳ್ತಾರೆ, ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ ಅಂತೇಳಿ. ಇಬ್ಬರು ಕೂಡ ಕೊನೆವರೆಗೂ ಚೆನ್ನಾಗಿದ್ದರೆ ಒಂಥರ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಇರ್ತಾರೆ. ಯಾರಾದರೂ ಒಬ್ಬರು ಒಬ್ಬರನ್ನ ಕಳ್ಕೊಂಬಿಟ್ರು ಜೀವನದಲ್ಲಿ ಅಂತಂದರೆ ಅವರ ಜೀವನ ಅಷ್ಟು ಚೆನ್ನಾಗಿರಲ್ಲ, ಒಂಥರ ಬೇಜಾರಲ್ಲೇ ಕಳೀತಾರೆ. ಯಾವತ್ತೂ ಕೊನೆವರೆಗೂ ಇಬ್ಬರು ಚೆನ್ನಾಗಿದ್ದರೆ ಅದು ಒಂಥರ ನೋಡೋದಕ್ಕೆ ಖುಷಿ. ಅವರಿಬ್ಬರ ನಡುವಿನ ಆ ಪ್ರೀತಿ, ಹೊಂದಾಣಿಕೆ ಇವೆಲ್ಲ ಎಷ್ಟು ಚೆನ್ನಾಗಿದೆ ಮಾತ್ರ.
ಒಬ್ರನ್ನ ಒಬ್ಬರು ಹೊಗಳೋದು ನೋಡಿದಾಗ್ಲೇ ಖುಷಿ ಆಗತ್ತೆ ನಿಜವಾಗ್ಲೂ. ಹಾಗೆಯೇ ಇಬ್ಬರು ಕೂಡ ಅಷ್ಟೊಂದು ಆರೋಗ್ಯವಾಗಿದ್ದಾರೆ. ಇಷ್ಟು ಪ್ರೀತಿಯಿಂದ ಇರೋದಕ್ಕೇ ಅವರಿಗೆ ಯಾವುದೇ ಹೆಲ್ತ್ ಪ್ರಾಬ್ಲಮ್ ಇಲ್ಲ. ಈಗಿನ ಕಾಲದಲ್ಲಿ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಎಷ್ಟೊಂಥರ ಕಾಯಿಲೆಗಳು ಬರುತ್ತೆ. ನಮ್ಮ ಲೈಫ್ ಸ್ಟೈಲ್ ತುಂಬ ಚೆನ್ನಾಗಿದೆ, ಜೀವನದಲ್ಲಿ ತುಂಬ ಖುಷಿ ಖುಷಿಯಾಗಿರ್ತೀವಿ ಅಂದರೆ ನಿಜವಾಗ್ಲೂ ಅವರು ಆರೋಗ್ಯವಾಗಿರ್ತಾರೆ. ಗಂಡ ಹೆಂಡತಿ ಅಂದರೆ ಒಬ್ರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು, ಪ್ರೀತಿಯಿಂದ ಇರಬೇಕು. ಆವಾಗ ಮಾತ್ರ ಜೀವನ ತುಂಬ ಚೆನ್ನಾಗಿರುತ್ತೆ. ಯಾರೋ ಒಬ್ಬರು ಜೀವನದಲ್ಲಿ ತಪ್ಪು ಮಾಡಿದ್ರು ಅಂಥೇಳಿ ಸಡನ್ನಾಗಿ ಕೆಟ್ಟ ನಿರ್ಧಾರ ಮಾಡೋದಕ್ಕೆ ಹೋಗಬೇಡಿ, ಅವ್ರನ್ನ ದೂರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಮ್ಮ ತಂದೆ ಏನಾದರೂ ಕೆಟ್ಟವರಾಗಿದ್ದರೆ ನಾವು ಒಪ್ಕೋತೀವಿ ಅಲ್ವಾ? ಹಾಗೆ ತಾಯಿ ಕೆಟ್ಟವರಾಗಿದ್ದರೂ ಕೂಡ ಒಪ್ಕೋತೀವಿ. ಅಣ್ಣನೋ ತಮ್ಮನೋ ಅಕ್ಕನೋ ತಂಗಿನೋ ತಪ್ಪು ಮಾಡಿದರೆ ನಾವು ಅವ್ರನ್ನ ಒಪ್ಕೋತೀವಿ. ಹಾಗೆಯೇ ಗಂಡನೋ ಅಥವಾ ಹೆಂಡ್ತಿನೋ ಏನಾದರೂ ತಪ್ಪು ಮಾಡಿದ್ರು ಅಂದರೆ ಯಾಕೆ ಒಪ್ಕೊಳ್ಳೋಕ್ಕಾಗಲ್ಲ? ಎಲ್ಲ ಮನುಷ್ಯನೂ ಒಂದಲ್ಲ ಒಂದು ತಪ್ಪನ್ನ ಮಾಡೇ ಮಾಡ್ತಾರೆ. ನಾವು ಸಡನ್ನಾಗಿ ನಿರ್ಧಾರ ತಗೊಳ್ಳೋದಕ್ಕೆ ಹೋಗಬಾರ್ದು. ಒಂದು ಗಂಡು ಹೆಣ್ಣು ಒಂದಾಗಬೇಕು ಅಂದರೆ, ದಾಂಪತ್ಯ ಜೀವನದಲ್ಲಿ ಕಾಲಿಡಬೇಕು ಅಂತಂದರೆ ಋಣಾನುಬಂಧದಿಂದನೇ ಸೇರಿರುವಂಥದ್ದು. ಏನೋ ತಪ್ಪಾಯಿತು ಅಂತ ತಕ್ಷಣ ಸಡನ್ನಾಗಿ ನಿರ್ಧಾರ ಮಾಡೋಕ್ಕೆ ಹೋಗಬಾರ್ದು. ನಾವು ಆದಷ್ಟು ಹೊಂದ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡಬೇಕು. ಒಬ್ರನ್ನ ಒಬ್ಬರು ಯಾವುದೇ ಸಮಯದಲ್ಲೂ ಬಿಟ್ಕೊಡ್ದಿರೋ ಥರ ಇರಬೇಕು. ದೂರ ಮಾಡ್ಕೊಂಡಿರೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಲ್ವಾ? ತಪ್ಪು ನಿರ್ಧಾರನ ಸಿಟ್ಟಲ್ಲಿ ಯಾವತ್ತೂ ತಗೊಳಕ್ಕೆ ಹೋಗಬೇಡಿ. ಆದಷ್ಟು ಶಾಂತವಾಗಿ ಕೂತ್ಬಿಟ್ಟು ವಿಚಾರ ಮಾಡಿ ವಿಚಾರ ಮಾಡಿ ನಿರ್ಧಾರ ತಗೊಳ್ಳಿ. ಸಿಟ್ಟಲ್ಲಿ ತಗೊಂಡಿರೋ ನಿರ್ಧಾರ ಯಾವತ್ತೂ ಚೆನ್ನಾಗಿರೋದಿಲ್ಲ. ನಿಜವಾಗ್ಲೂ ಅರ್ಜೆಂಟಾಗಿ ಕೆಲವರು ನಿರ್ಧಾರ ತಗೊಂಡು ದೂರ ಆಗಿಬಿಡ್ತಾರೆ. ಆವಾಗ ಮತ್ತೆ ಪುನಃ ಬೇಕು ಅಂದಾಗ ಮತ್ತೆ ಅವರಿಗೆ ಒಂದಾಗೋದಕ್ಕೆ ಆಗಲ್ಲ. ಸಮಯ ಎಲ್ಲವನ್ನ ಬದಲಾಯಿಸುತ್ತೆ. ಎಷ್ಟೇ ಕಷ್ಟದ ದಿನವನ್ನಾದರೂ ಮರೆಸೋ ಶಕ್ತಿ ಸಮಯಕ್ಕಿರುತ್ತೆ. ಆದಷ್ಟು ಸಮಯ ಕೊಟ್ಟು ನಿರ್ಧಾರ ತಗೊಳ್ಳಿ. ಯಾರು ಯಾರನ್ನು ಆದಷ್ಟು ದೂರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಗಂಡನೋ ಹೆಂಡ್ತಿನೋ ಯಾರಾದರೂ ಒಂದು ತಪ್ಪು ಮಾಡಿದ್ರು ಅಂದರೆ ಆ ತಪ್ಪು ನಡೆಯೋದಕ್ಕೆ ಕಾರಣ ಏನು ಅನ್ನೋದನ್ನು ತಿಳ್ಕೊಳ್ಳಿ. ಆಮೇಲೆ ಅವರಿಗೆ ಅದ್ರ ಬಗ್ಗೆ ತಿಳಿಸಿ ಹೇಳಿ, ಅವರು ಕೂಡ ಅರ್ಥ ಮಾಡ್ಕೋತಾರೆ. ಸಡನ್ನಾಗಿ ನಿರ್ಧಾರ ತೊಗೊಳೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇವ್ರ ಥರನೇ ಅನ್ಯೋನ್ಯವಾಗಿ ನೂರು ಕಾಲ ಚೆನ್ನಾಗಿ ಬದುಕಿ ಎಲ್ಲರೂ ಕೂಡ ದಾಂಪತ್ಯ ಜೀವನದಲ್ಲಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.